ಭಾಗಿಯಾಗಿದ್ದು ಅಲ್ಲಿ ಏನು ಮಾತಾಡಲಿಲ್ಲ ಬಗ್ಗೆ ಅಷ್ಟೇ ತಿನ್ನೋದು ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್ ಮಾಡಿದ್ದೀವಿ ಒಟ್ಟಿಗೆ ಶಿವಕುಮಾರ್ ಅವರು ಇವತ್ತು ನಮ್ಮ ಮನೆಗೆ ಬಂದಿದ್ದರು ಬ್ರೇಕ್ಫಾಸ್ಟನ್ನು ಒಟ್ಟಿಗೆ ಮಾಡಿದ್ದೀವಿ ಯಾಕೆಂತಂದರೆ ಹೈಕಮಾಂಡ್ನವರು ವೇಣುಗೋಪಾಲ್ ಅವರು ಮೊನ್ನೆನೇ ಪೊನ್ನಣ್ಣನಿಗೆ ಫೋನ್ ಮಾಡಿದ್ರು ಮೊನ್ನೆನೇ ಫೋನ್ ಮಾಡಿದರು ಡಿ ಕೆ ಶಿವಕುಮಾರ್ ಅವರನ್ನು ಬ್ರೇಕ್ಫಾಸ್ಟಿಗೆ ಕರೀರಿ ಅಂಥೇಳಿ ಫೋನ್ ಮಾಡಿದರು ಆಮೇಲೆ ಡಿ ಕೆಗೂ ಕೂಡ ಫೋನ್ ಮಾಡಿದರು ಡಿ ಕೆ ಶಿವಕುಮಾರ್ಗೂ ಕೂಡ ಫೋನ್ ಮಾಡಿದರು ಆ್ಯಸ್ ಎ ಮ್ಯಾಟ್ರ್ ಆಫ್ ಫ್ಯಾಕ್ಟ್ ಡಿ ಕೆ ಶಿವಕುಮಾರು ನಮ್ಮನೆಗೆ ಬರ್ರಿ ಊಟಕ್ಕೆ ಅಂತ ಕರೆದರು ನಮ್ಮ ಮನೆಗೆ ಊಟಕ್ಕೆ ಬರ್ರಿ ಅಂತ ಕರೆದರು ಇಲ್ಲ ನನಗೆ ಹೇಳಿದ್ದಾರೆ ಮುಂಚಿತವಾಗಿ ಬ್ರೇಕ್ಫಾಸ್ಟಿಗೆ ಕರೀರಿ ಅಂತ ಅದರಿಂದ ನಾನು ಇಲ್ಲೇ ಬ್ರೇಕ್ಫಾಸ್ಟು ನಮ್ಮ ಬ್ರೇಕ್ಫಾಸ್ಟ್ ಮಾಡೋದು ಅಂತ ಆಗಿದೆ ಇನ್ನೊಂದಿನ ಊಟಕ್ಕೆ ಬರೋಣ ಅಂತ ಹೇಳಿದೆ ನಾನು ಅಲ್ಲ ಏನಪ್ಪ ಇನ್ನೊಂದು ದಿನ ಊಟಕ್ಕೆ ಬರೋಣ ಮನೆಗೆ ಬರ್ತೀನಿ ನಾನು ಸೊ ಈ ಉಭಯ ಕುಸಿತ ಆದಮೇಲೆ ಬಹಳ ಮುಖ್ಯವಾಗಿ ನಾವು ಇವತ್ತು ಮಾಡಿ ಅನಗತ್ಯವಾಗಿ ಕೆಲವು ಕೆಲವು ಗೊಂದಲಗಳು ನಿರ್ಮಾಣ ಆಗಿದವೆ ಗೊಂದಲಗಳು ನಿರ್ಮಾಣ ಆಗಿದವೆ ಇತ್ತೀಚಿನ ತಿಂಗಳಿಂದ ಗೊಂದಲಗಳು ನಿರ್ಮಾಣ ಆಗಿದಾವೆ ನಾವು ಇಬ್ಬರೇ ಕೂತ್ಕೊಂಡು ಮಾತಾಡೋದು ನಮ್ಮ ಉದ್ದೇಶ ಇಪ್ಪತ್ತೆಂಟರ ಚುನಾವಣೆ ಬಹಳ ಮುಖ್ಯ ಲೋಕಲ್ ಬಾಡೀಸ್ ಚುನಾವಣೆ ಭಾಳ ಮುಖ್ಯ ಕಾರ್ಪೊರೇಷನ್ ಚುನಾವಣೆ ಮತ್ತು ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯತ್ ಚುನಾವಣೆ ಗ್ರಾಮ ಪಂಚಾಯತ್ ಚುನಾವಣೆ ಇವು ಭಾಳ ಮುಖ್ಯ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋದು ಇಪ್ಪತ್ತೆಂಟರ ಚುನಾವಣೆನಲ್ಲೂ ಕೂಡ ಕಾಂಗ್ರೆಸ್ನ ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥದ್ದು ಚರ್ಚೆ ಮಾಡಿದ್ದೇವೆ ನಾವಿಬ್ಬರೂ ಡಿ ಕೆ ಶಿವಕುಮಾರ್ ಅವರು ನಾನು ಹೇಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಕೆಲಸ ಮಾಡಿದ್ರು ಒಟ್ಟಿಗೆ ಅದೇ ರೀತಿಯಲ್ಲಿ ಮುಂದೇನೂ ಕೂಡ ಒಟ್ಟಿಗೆ ಹೋಗ್ತಕ್ಕಂಥದ್ದನ್ನು ತೀರ್ಮಾನ ಮಾಡಿದ್ದೀವಿ ನಮ್ಮಲ್ಲಿ ಯಾವುದೇ ಡಿಫ್ರೆನ್ಸಸ್ ಇಲ್ಲ ನನಗೆ ಇಲ್ಲ ಮುಂದೆನೂ ಡಿಫರೆನ್ಸಸ್ ಇರಲ್ಲ ಒಟ್ಟಿಗೆ ಹೋಗ್ತೀವಿ ಆಮೇಲೆ ಅಸೆಂಬ್ಲಿ ಎಂಟನೇ ತಾರೀಕಿನಿಂದ ಶುರುವಾಗುತ್ತೆ ಚಳಿಗಾಲದ ಅಧಿವೇಶನ ಬೆಳಗಾವಿನಲ್ಲಿ ಪ್ರಾರಂಭ ಆಗ್ತದೆ ನಾವು ಅಲ್ಲೂ ಕೂಡ ವಿರೋಧ ಪಕ್ಷದವರನ್ನ ಬಹಳ ಸಮರ್ಥವಾಗಿ ಇಲ್ಲಿವರೆಗೂ ಎದುರಿಸಿದ್ದೀವಿ ಮುಂದೇನೂ ಕೂಡ ಎದುರಿಸ್ತೀವಿ ಅದು ಬಿಜೆಪಿ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಸುಳ್ಳು ಅಪಪ್ರಚಾರಗಳನ್ನು ಸುಳ್ಳುಗಳನ್ನು ಆರೋಪಗಳನ್ನು ಸುಳ್ಳು ಅಪವಾದ ಅಪವಾದಗಳನ್ನು ಮಾಡ್ತಕ್ಕಂಥದ್ದು ಬಿಜೆಪಿಯವರ ಚಾಳಿ ಜೆ ಡಿ ಎಸ್ನವರ ಚಾಳಿ ಇವರಿಬ್ಬರೂ ಕೂಡ ಭಾಳ ಸಮರ್ಥವಾಗಿ ನಮ್ಮ ಸರ್ಕಾರ ಎದುರಿಸ್ತದೆ ನಾನು ಡಿ ಸಿ ಎಮ್ಮು ಇಬ್ಬರು ಕೂಡ ಡಿ ಕೆ ಶಿವಕುಮಾರ್ ಇಬ್ಬರು ಕೂಡ ಇವರನ್ನು ಅಸೆಂಬ್ಲಿನಲ್ಲಿ ಭಾಳ ಸಮರ್ಥವಾಗಿ ಎದುರಿಸ್ತೇವೆ ಅದಕ್ಕೆ ಬೇಕಾದಂಥ ಸ್ಟ್ರಾಟಜಿ ಏನು ಬೇಕೋ ಅದನ್ನು ಮಾಡಿದ್ದೀವಿ ನಾನು ನಾವು ಇಬ್ಬರು ಸ್ಟ್ರಾಟಜಿ ಮಾಡ್ತಕ್ಕಂಥದ್ದು ಯಾಕಂತಂದರೆ ಅವರು ಪತ್ರಿಕೆಗಳಲ್ಲೆಲ್ಲ ಹೇಳ್ತಾರೆ ನಾವು ನೋ ಕಾನ್ಫಿಡೆನ್ಸ್ ಮೋಷನ್ ಮೂವ್ ಮಾಡ್ತೀವಿ ಇದು ಇಂಪಾಸಿಬಲ್ ನಾವು ನೂರ ನಲವತ್ತೆರಡು ಜನ ಇರತಕ್ಕಂಥದ್ದು ಅವರಿರೋದು ಅರುವತ್ತ ನಾಲ್ಕು ಜನ ಮಾತ್ರ ಜೆ ಡಿ ಜೆಡಿಎಸ್ ಎಷ್ಟು ಹದಿನೇಳು ಹದಿನೆಂಟು ಅವರಿಬ್ರು ಸೇರಿದ್ರು ಕೂಡ ಎಂಬತ್ನಾಲ್ಕು ಆಗ್ಬೋದು ಎಂಬತ್ತೆರಡು ಆಗ್ಬೋದು ಹೊರತು ಅದಕ್ಕಿಂತ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅದರಿಂದ ಅದು ಇಟ್ಸ್ ಎ ಫುಟೈಲ್ ಎಕ್ಸಸೈಜ್ ಅಂತ ನನಗನ್ಸುತ್ತೆ ಅವರು ಏನೇ ಮಾಡಿದ್ರೂ ಕೂಡ ಅಸೆಂಬ್ಲಿನಲ್ಲಿ ಅವರು ಏನೇ ಆರೋಪಗಳನ್ನು ಮಾಡಿದ್ರು ಕೂಡ ಸುಳ್ಳು ಆರೋಪಗಳನ್ನು ಮಾಡಿದ್ರು ಕೂಡ ಅವೆಲ್ಲವನ್ನು ಕೂಡ ಸಮರ್ಥವಾಗಿ ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಆಮೇಲೆ ಭಾಳ ಮುಖ್ಯವಾಗಿ ತೀರ್ಮಾನ ಮಾಡಿರ್ತಕ್ಕಂಥದ್ದು ನಾವಿಬ್ಬರೂ ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಹಂಗೆ ಕೇಳೋದು ಹೈಕಮಾಂಡ್ನವರು ಏನು ಹೇಳ್ತಾರೆ ಅದನ್ನು ಕೇಳೋದು ಹೈಕಮಾಂಡ್ನವರು ಬಹುಶಃ ಈಗ ಅಸೆಂಬ್ಲಿ ಇರೋದ್ರಿಂದ ನಮಗೆ ಇಬ್ಬರಿಗೂ ಕೂಡ ಈ ಗೊಂದಲಗಳು ಇದನ್ನು ತಿಳಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳಿದ್ದಾರೆ ನಾಳೆಯಿಂದ ಯಾವುದೇ ಗೊಂದಲ ಇರಲ್ಲ ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ ಈಗಲೂ ಇಲ್ಲ ಆದರೆ ಕ್ರಿಯೇಷನ್ ಆಗ್ಬಿಟ್ಟಿದೆ ಗೊಂದಲಗಳು ಕೆಲವು ಮೀಡಿಯಾಗಳು ಮಾಡಿದ್ದಾರೆ ನೀವು ಒಪ್ಕೊಳ್ಳದೆ ಅಂದ್ರೆ ಬಿಡಮ್ಮ ನೀ ನೀನು ಒಪ್ಕೊಳ್ಳಲ್ಲ ನೀ ನಿಮ್ಮ ಎಡಿಟರು ನೀವು ನೀವು ಹೇಳ್ದ ಕೇಳ್ತಾರ ಎಮ್ ಎಲ್ ಎ ಕೇಳಪ್ಪ ಇಲ್ಲಿ ಎಮ್ ಎಲ್ ಎಳಕಂಡ್ ಕೇಳ್ರಿ ನಿಮ್ಗೆ ಯಾವ ಡಿ ಸೋಷ್ ಸಮ್ ಆಫ್ ದಿ ಮೀಡಿಯಾ ರಿಪೋರ್ಟರ್ಸ್ ಹಾವ್ ಕ್ರಿಯೇಟೆಡ್ ಕನ್ಫ್ಯೂಸನ್ ಕನ್ಫ್ಯೂಸನ್ ನೀವು ಕ್ರಿಯೇಟ್ ಮಾಡಿಲ್ಲ ಅಂತಂದ್ರೆ ಆಯ್ತು ನೀವು ಹೇಳಿ ನೀವು ಕ್ರಿಯೇಟ್ ಮಾಡಿಲ್ಲ ನನ್ನ ಪ್ರಕಾರ ನನಗಿರೋ ಮಾಹಿತಿ ಪ್ರಕಾರ ಎಂ ಎಲ್ ಎಲ್ ಎಂಗಳು ಕೆಲವರು ಮಂತ್ರಿ ಆಗ್ ನಾನು ರೀಸಪಲ್ ಆಗಿ ಮಾಡ್ತೀನಿ ಅಂತ ಹೇಳಿ ಅದಕ್ಕೋಸ್ಕರ ಹೋಗಿರ್ಬೋದು ಕೇಂದ್ರಕ್ಕೆ ಮಂತ್ರಿಗಳು ಮಾಡಿ ಅಂತ ಹೋಗಿರ್ಬೋದು ಸೊ ಇಟ್ ಡಜಂಟ್ ಮೀನ್ ದಟ್ ದೇ ಆರ್ ಎಗ್ನೇಷ್ ದಿ ಲೀಡರ್ಶಿಪ್ ದೇ ಆರ್ ನಾಟ್ ಎಗ್ನೇಶ್ ದಿ ಲೀಡರ್ ಹೌದು ಕೆಲವರೆಲ್ಲ ಈಗ ಇವನು ಕೆಲವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದ್ದಾರೆ ನಾವು ಹೋಗಿದ್ದು ಇದಕ್ಕೋಸ್ಕರ ಅಂತ ಹೇಳಿದ್ದಾರೆ ಸೊ ಒಟ್ಟಾರೆಯಾಗಿ ನಾವು ಹೈಕಮಾಂಡು ಏನು ತೀರ್ಮಾನ ಕೊಡ್ತದೆ ಏನು ಡೈರೆಕ್ಷನ್ ಕೊಡ್ತದೆ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀವಿ ದಿಸ್ ಈಸ್ ವಾಟ್ ಬಿಟ್ವೀನ್ ಡಿ ಕೆ ಶಿವಕುಮಾರ್ ಅಂಡ್ ಮೈಸೇಲ್ ಯಾರು ನೀವೇ ಅಂತಿರದು ನಾವು ಇಬ್ಬರೇ ಸೆಟಲ್ಮೆಂಟ್ ಮಾಡ್ಕೊತೀವಿ ಅಂತಂದ್ರೆ ಅದೇ ಸೆಟ್ಲ್ಮೆಂಟು ಇಬ್ರು ಒಟ್ಟಿಗೆ ಹೋಗೋದೇ ಸೆಟ್ಲ್ಮೆಂಟು ಹೈಕಮಾಂಡ್ ನೀವು ಹೇಳ್ದ ಕೇಳದೆ ಸೆಟ್ಲ್ಮೆಂಟ್ ನೀ ಹೇಳಪ್ಪ ಹ್ಮ್ ಮೈಸಲ್ ಏ ಕೇಳಪ್ಪ ಇಲ್ಲಿ ಏ ಸುಮ್ನೆ ಕೆಳಕ್ಟೀವಿ ನಿಮ್ ಪ್ರಶ್ನೆಗಳು ಕೇಳಕ್ಕೆ ಏ ಕೇಳ್ರಿ ಇಲ್ಲಿ Unity will continue, the unity will continue. We are together, myself and the president of the KPCC and deputy chief minister Mr D dk Kumar and myself are single. We are in the you are united. You are united, and there is no differences between. ಬಿ ಕೆ ಶಿವಕುಮಾರ್ ಅಂಡ್ ಮೈಸಲ್ ಹೌದು ಅವರು ಕೂಡ ಅವರು ಕೂಡ ಯಾರು ಕೂಡ ಸರ್ಕಾರದ ವಿರುದ್ಧ ಇಲ್ಲ ಸಿ ನೋಡ್ರಿ ಮೀ ಮಿ ಟು ಮಿ ದಿ ಹೈಕಮಾಂಡ್ ವಾಟ್ ಅವರ್ ಡಿಸಿಷನ್ ಇಟ್ ಟೇಕ್ಸ್ ಓತ್ ಪರ್ ವಿಲ್ ಓಬೆ ಏನ್ ಏನ್ ಕೊಟ್ಟ ಮಾತು ಹೈಕಮಾಂಡ್ ಹೇಳಿದ್ರೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಕೊಟ್ಟ ಮಾತು ವಿಶೇಷವಾಗಿ ಕೇಳ್ತಾ ಇದೆಯಲ್ಲ ನೋಡ್ರೆ ವಿಲ್ ಗೋ ಟುಗೆದರ್ ವಾಟ್ಸ್ ಹೇಳ್ರಿ ನಿಮ್ ನಿಮ್ಮ ಉತ್ತರ ನಿಮ್ಮ ಪ್ರಶ್ನೆಗೆಲ್ಲ ನಾವು ಉತ್ತರ ಕೊಡಲ್ಲ ವಾಟ್ ಎವರ್ ಐಕಮಾಂಡ್ ಟೆಲ್ಸ್ ಯು ವಿಲ್ ಓಬೇ ಯು ಆರ್ ಯು ಅಂಡರ್ಸ್ಟುಂಡ್ ಇಟ್ ಆರ್ ನಾಟ್ ದಿಸ್ ಇಸ್ ಮೈ this is my reply to your question. Huh? no, no, no. see, see, we go together. there are no differences between me and vikas yukumar. we'll face the election. i mean, uh, assembly. we have worked out a strategy how to face the bjp and jds. and you will face it whether they they bring i don't know they are telling that no confidence motion will be moved it will it will once be passed or uh, i mean uh, adjournment motion if they want to bring hmm. whatever discussion they take <laughs> breakfast chenagittu <laughs> nanu b k kumar ಉಪಮುಖ್ಯಮಂತ್ರಿಗಳು ಹೊನ್ನಣ್ಣ ಬ್ರೇಕ್ಫಾಸ್ಟ್ನಲ್ಲಿದ್ದರು ನಾವು ಮೂರು ಜನರು ಕೂಡ ಬ್ರೇಕ್ಫಾಸ್ಟುನಲ್ಲಿ ಭಾಗಿಯಾಗಿದ್ದು ಅಲ್ಲೇನು ಮಾತಾಡಲಿಲ್ಲ ಅಲ್ಲಿ ಬ್ರೇಕ್ಫಾಸ್ಟ್ ಬಗ್ಗೆ ಅಷ್ಟೇ ತಿನ್ನೋದು ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು ಬ್ರೇಕ್ಫಾಸ್ಟನ್ನು ಮಾಡಿದ್ದೀವಿ ಒಟ್ಟಿಗೆ ಡಿ ಕೆ ಶಿವಕುಮಾರ್ ಅವರು ಇವತ್ತು ನಮ್ಮ ಮನೆಗೆ ಬಂದಿದ್ದರು ಬ್ರೇಕ್ಫಾಸ್ಟನ್ನು ಒಟ್ಟಿಗೆ ಮಾಡಿದ್ದೀವಿ ಯಾಕಂತಂದರೆ ಹೈಕಮಾಂಡ್ನವರು ವೇಣುಗೋಪಾಲ್ ಅವರು ಮೊನ್ನೆನೇ ಪೊನ್ನಣ್ಣನಿಗೆ ಫೋನ್ ಮಾಡಿದರು ಮೊನ್ನೆನೇ ಫೋನ್ ಮಾಡಿದರು ¿Qué